ಏ ಲಕ್ಷ್ಮೀಕಾಂತ,
ಹಾ,
ಈಗ ವಿಡಿಯೋ ಕಳಿಸಿಯಲ್ಲ, ಎಲ್ಲಿದದು?
ಅದು ಪೆಹಲ್ಗಾಮ್, ಅದು ಪೆಹಲ್ಗಾಮ್ದು ಪ್ರೆಸೆಂಟ್ ಅದು ಲೊಕೇಶನ್. ಅಲ್ಲಿ ಫೈರಿಂಗ್ ಆಗಿ ಅವ್ರು ಹೊಡೆದು ಎಲ್ಲ ಇದು ಮಾಡಿರೋದು ಅವ್ರನ್ನ.
ಹೌದಾ?
ನಮ್ಮನ್ನ ಏನು ಹೊಡೆದಿದ್ದಲ್ಲ,
ಹಾ ಹಾ ಹಾ.
ಅವ್ನು ಹೊಡೆದ್ಬಿಟ್ಟು ಮನೇನೆ ಸುಟ್ಟಾಕಿ ಎಲ್ಲ ಅವ್ನು ಹೊಡೆದು ಅವ್ನ ಕತ್ತೆ ಕತ್ತರಿಸಾಕ್ಯಾರ ನನ್ನ ಮಗಂದು.
ಹೌದಾ? ಎಷ್ಟು ಜನ ಸತ್ತರದು?
ಅದರಲ್ಲಿ 3 ಜನ ಸತ್ತಾರೆ, ಇನ್ನು ಇಬ್ಬರು ಹುಡುಕ್ತಿದ್ದಾರೆ.
ಇನ್ನಿಬ್ಬರು ಹುಡ್ಕಕತ್ತಿದ್ದೀರ?
ಹ್ಮ್ ಹ್ಮ್.
ಈಗ ಮನ್ಯಾಗ ಎಷ್ಟು ಜನ? ಒಂದ್ ಇಬ್ರು ಸತ್ತರದ ಮನೆಯಲ್ಲಿ?
ಅವ್ರನ್ನ
ಮನೇಲಿ ಇಬ್ರು ಸತ್ತದಾರ ಇವಾಗ?
ಅವರು 4 ಜನ ಬಂದಿದ್ರಾ?
ಹಾ ಹಾ.
ಇಬ್ಬರನ್ನ ಹೊಡೆದಾಕಿವಿ.
ಹ್ಮ್.
ಒಬ್ಬನ ಅವನ ಮನೆ ಏನು ಅಲ್ಲಿ ಲೋಕಲ್ ಸೋರ್ಸ್ ಇದ್ನಲ್ಲ, ಅವನೇ ಕತ್ ಕೊಯ್ತಿರೋದು.
ಹೌದಾ?
ಹ್ಮ್.
ಲೋಕಲ್ ಮನಿ ತೋರ್ಸಿದನ್ನ
ಆ ನನ್ನ ಮಕ್ಕಳೇ ಇನ್ವಾಲ್ವ್ ಆಗಿರೋದು ಅವನು.
ಅವ್ರು ಅವನ ಈಗ ಕತ್ ಕೈದು ಕೊಯ್ದು ಹಾಕ್ತಾ ಇರೋದು ಅವ್ನು ಸಿವಿಲ್ ಅವನು?
ಎಸ್.
ಹೌದಾ?
ಹ್ಮ್. ಅವ್ನ ಮನೆಲ್ಲ ಸುಟ್ಟಿ.
ಈಗ ನೀನ್ ಅಲ್ಲಿ ಡ್ಯೂಟಿಯಲ್ಲಿ, ಈಗ ಡ್ಯೂಟಿಯಾಗ ಅಲ್ಲಿ ಪ್ರೆಸೆಂಟ್ ಅದಿ ನೀನ್ ಇವಾಗ ಅಲ್ಲಿ?
ಹ್ಞೂನಪ್ಪ.
ಹ್ಮ್, ಸರಿ, ಓಕೆ. ಹೊಡೆದಾಕವ್ರು ಇನ್ನೆಷ್ಟು ಜನ ಅದಾರ ಅಲ್ಲಿ?
ಇನ್ ಇಬ್ರೇ ಇರೋದು. ಅವ್ರನ್ನು ಇದ್ದೇನೆ, ಅವ್ರಿಗೆ ನಾಳೆ ಅಷ್ಟೊತ್ತು ಅವ್ರನ್ನೂ ಹೊಡೆದಾಕ್ತೀವಿ.
ನಾವು ಹಾ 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 ಹಾ.
ಹ್ಮ್.
ಯಾವ ಮಕ್ಕಳ ಬಿಡ್ಬಾರ್ದು ನೋಡಲ್ಲ ಮಕ್ಕಳು ಅವ್ರು ಅದಾರಲ್ಲೋ ಮಕ್ಕಳು.
ಬಿಡಲ್ಲ, ನಮ್ಮ ಕರ್ನಾಟಕದವ್ರಿಗೆ ಹೊಡೆದಾರ ಅವನ. ಎಷ್ಟು ಎಷ್ಟು ಅಸ್ತವ್ಯಸ್ತದ ಜನಜೀವನ ಆಗಿದೆ ಅಂದ್ರೆ
ಹಾ ಹಾ. ಅವನು ಲೇ, ಆ ಪಾಕಿಸ್ತಾನದಾಗ ನುಗ್ಗಿ ಆದ್ರ ಆ ಕಡ್ಕೊಂಬರ್ಬೇಕು ಕಣ.
ಹೇಳಕ್ಕಾಗಲ್ಲ.
ನಾವು ಮೊದ್ಲಲ್ಲಿ 2000ನೇ ಇಸ್ವಿಯಲ್ಲಿ ಕಡ್ಕೊಂಬಂದಿದ್ವಲ್ಲ ಸಿಖ್ ರೆಜಿಮೆಂಟ್ನಾಗಿದ್ದ ಆವಾಗ ಅಲ್ಲಿ ಶಬ್ರಾಗಲ್ಲಿ ಅಲ್ಲಿ.
ಹಾ, ಹೌದು,
ಆ ಟೈಪ್ ಹೊಡ್ಕೊಂಡ್ ಕಡ್ಕೊಂಬರ್ಬೇಕು ನೋಡ್ ಅಷ್ಟೇ ನೀವು. ನಾನಂತ್ರ ಈಗ ಡ್ಯೂಟಿಯಾಗಿಲ್ಲ.
ಆಗುತ್ತೆ, ಎಲ್ಲ ಆಗುತ್ತೆ ಮಚ್ಚ, ಎಲ್ಲ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಬಿಡಲ್ಲ ಅವರಿಗೆ.
ಈಗ ನೀನ್ ಅದಿಯ, ನಮ್ಮ ಸೈನಿಕರಿಗೆ ಎಲ್ಲರೂ ಏನ್ ಸೇರ್ಕೊಂಡು ಅವನು ಅದ ಪ್ರತೀಕಾರ ತೀರ್ಸ್ಬೇಕು ಅಷ್ಟೇ, ನಮ್ಗೆ ಇನ್ನೇನು ಬೇಡ.
ಮೈ ಕೂದಲೆಲ್ಲ ಜುಮ್ಮನ್ನು ತಲೆ ನಿಜವಾಗ್ಲೂ ಇದ್ದಿದ್ರೆ ಪ್ರಾಣ ಹೋಗೋದು ಹೋದೇ ಹೋಗ್ಲಿ ಬಿಡು ದೇಶಕ್ಕೋಸ್ಕರ.
ಹಾ
ಆದ್ರೆ ಅವ್ನು ಮಾಡಿರೋ ಕೆಲಸ,
ಹಾ
ಒಬ್ಬೊಬ್ರಿಗೆ ಒಂದೊಂದು ಪ್ಯಾಂಟ್ ಬಿಚ್ಚಿ ಹಿಂದೂ ಮುಸ್ಲಿಂ ಅಂತ ಹೇಳಿ ತಲೆ ಎಲ್ಲರಿಗೂ ತಲೆಗೆ ಹೊಡೆದಿದ್ದಾರೆ ಗೊತ್ತಾ?
ಹಾ.
ತಲೆಗೆ ಎಲ್ಲರಿಗೂ ತಲೆಗೆ ಹೊಡೆದಾರೆ.
ಅದ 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 ಅವ್ರ
ಹ್ಮ್.
ಸರಿ ಮಗ, ಕೇರ್.
ಓಕೆ, ಹಾ, ಓಕೆ ಅಪ್ಪ, ಬಾಯ್ ಅಪ್ಪ.
ಓಕೆ, ಜೈ ಹಿಂದ್.
ಹ್ಞೂ, thank you.